ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬರ್ಸ್ಗಳಿಗೆ ಇವತ್ತು ಯೂಟ್ಯೂಬ್ ಕಡೆಯಿಂದ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಏನು ಅಪ್ಡೇಟ್ಸ್ ಬಂದಿದೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಇವಾಗ ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟ್ ಏನು ಅಂತ ನಾವು ನೋಡೋಣ. ಫಸ್ಟ್ ಅಪ್ಡೇಟ್ ಏನು ಬಂದಿದೆ ಅಂತಂದರೆ, ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ಲೈವ್ ಮಾಡ್ತಾ ಇದ್ದೀರಾ, ಸೊ ಇವಾಗ ನೀವು ಲೈವಲ್ಲಿ ಒಂದು ಸ್ಟಿಕ್ಕರ್ನ ನೀವು ಆ್ಯಡ್ ಮಾಡ್ಬೋದು. ಆ ಸ್ಟಿಕ್ಕರಲ್ಲಿ ನೀವು ಒಂದು Q&A ನೀವು ಮಾಡ್ಬೋದಾಗುತ್ತೆ, ಆಯಿತಾ? ಸೊ ಮುಂಚೆ ಎಲ್ಲ ನೀವು ಇದನ್ನು ಮಾಡೋಕ್ಕಾಗ್ತಿರಲಿಲ್ಲ. ಇವಾಗ ನೀವು ಲೈವ್ ಸ್ಟ್ರೀಮ್ನ ಮಾಡಬೇಕಾದ್ರೆ ಸೊ Q&A ಮಾಡ್ಬೋದು. ನಿಮ್ಮ ಒಂದು ಲೈವ್ ಸ್ಟ್ರೀಮ್ ಮೇಲ್ಗಡೆ ಒಂದು ಸ್ಟಿಕ್ಕರ್ ಬರುತ್ತೆ, ಅಲ್ಲಿ ನೀವು ಕ್ವಶನ್ ಕೇಳ್ಬೋದು. ಅದಕ್ಕೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು, ಆಡಿಯನ್ಸ್ಗಳು ಉತ್ತರ ಕೊಡ್ಬೋದು, ಆಯಿತಾ? ಕಮೆಂಟ್ ಬಾಕ್ಸ್ ಥರ ಒಂದು ಆಪ್ಷನ್ ಬರುತ್ತೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟ್. ಇನ್ನು ಲೈವ್ ಸ್ಟ್ರೀಮಲ್ಲಿ ನೀವು Q&A ಮಾಡ್ಬೋದು, ಆಯಿತಾ? ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಸೆಕೆಂಡ್ ಅಪ್ಡೇಟ್ ಆ್ಯಂಡ್ ಕೊನೆಯ ಅಪ್ಡೇಟ್ ಬಂದು ಏನಪ್ಪ ಅಂತಂದರೆ, ಸೊ ಈಗ ನಿಮಗೆ ಮಿನಿ ಪ್ಲೇಯರ್ ನಿಮಗೆ ಎಲ್ರಿಗೂ ಕೂಡ ಸಿಗ್ತಾ ಇದೆ, ಆಯಿತಾ? ಅಂತಂದರೆ ಇವಾಗ ನೀವು ಯೂಟ್ಯೂಬಲ್ಲಿ ಯಾವುದೇ ಒಂದು ವೀಡಿಯೋನ ನೀವು ನೋಡಬೇಕಾದ್ರೆ ಅದನ್ನು ನೀವು ದೊಡ್ಡದಾಗೂ ಕೂಡ ನೀವು ನೋಡ್ಬೋದು. ಅದಾದಮೇಲೆ ಬೇಕಾದರೆ ನೀವು ಅದನ್ನು ಸಣ್ಣದಾಗಿ ಮಿನಿಮೈಸ್ ಮಾಡಿ. ಮಿನಿಮೈಸ್ ಮಾಡ್ತು ಅಂತಂದರೆ ಮುಂಚೆ ಫಸ್ಟು ಬೇರೆ ಥರ ಮಿನಿಮೈಸ್ ಆಗ್ತಿತ್ತು, ನಿಮ್ಮದು ಫುಲ್ಲು ಆ ಒಂದು ವೀಡಿಯೋ ಎಲ್ಲ ನಿಮಗೆಲ್ಲ ತೋರಿಸ್ತಿರಲಿಲ್ಲ. ಇವಾಗ ಮಿನಿಮೈಸ್ ಮಾಡ್ತು ಅಂತಂದರೆ ವೀಡಿಯೋ ಕೆಳಗಡೆ ಒಂದು ಚಿಕ್ಕದಾಗಿ ಒಂದು ಬಾಕ್ಸಲ್ಲಿ ವೀಡಿಯೋ ಪ್ಲೇ ಆಗ್ತಾ ಇರುತ್ತೆ. ಮತ್ತು ಬ್ಯಾಕಿಗೆ ಓಡಿಸೋದಕ್ಕೂ ಫ್ರಂಟಿಗೆ ಓಡಿಸೋದಕ್ಕೂ ಕೂಡ ನಿಮ್ಗೆ ಅಲ್ಲಿ ಆಪ್ಷನ್ಸ್ ಸಿಗುತ್ತೆ, ಆಯಿತಾ? ಸೊ ಫಸ್ಟ್ ಇದು ಸಿಗ್ತಿರಲಿಲ್ಲ ನಮಗೆ, ಇವಾಗ ಇದು ಸಿಗ್ತಾ ಇದೆ, ಎಲ್ರಿಗೂ ಕೂಡ ಸಿಗ್ತಾ ಇದೆ ಇದು, ಆಯಿತಾ? ಇದನ್ನು ಆಲ್ರೆಡಿ ತುಂಬ ಅಕೌಂಟ್ಸ್ಗಳಿಗೆ ರೋಲ್ ಔಟ್ ಮಾಡಿದ್ದಾರೆ. ಸೊ ಇದು ನಿಮಗೂ ಕೂಡ ಬಂದಿದೆಯಾ ಇಲ್ವಾ ಅಂತ ಇವಾಗಲೇ ಈ ವಿಡಿಯೋ ನಾನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಹಿಂಗೆ ಸ್ಕ್ರೋಲ್ ಮಾಡಿ ಹಿಂಗನ್ನಿ ಕೆಳಗಡೆ ಚಿಕ್ಕದಾಗಿ ಬರುತ್ತೆ ಅಂತಂದರೆ ನಿಮಗೂ ಕೂಡ ಸಿಕ್ಕಿದೆ ಅಂತ, ಬಂದಿಲ್ಲ ಅಂತಂದರೆ ಇನ್ನೂ ಸಿಕ್ಕಿಲ್ಲ ಅಂತ. ಸೊ ಇದು ಕೂಡ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಕೂಡ ಸಿಕ್ಕಿದೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಸೆಕೆಂಡ್ ಅಪ್ಡೇಟ್ ಆ್ಯಂಡ್ ಕೊನೆ ಅಪ್ಡೇಟ್. ಇದಿಷ್ಟು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಹೊಸ ಹೊಸ ಅಪ್ಡೇಟ್ಸ್ಗಳು. ಆ್ಯಂಡ್ ಸಣ್ಣದಾಗಿ ಯಾರೆಲ್ಲ ಯೂಟ್ಯೂಬ್ ಶಾರ್ಟ್ಸ್ನ ಮಾಡ್ತೀರಾ, ಸೊ ಯೂಟ್ಯೂಬ್ ಶಾರ್ಟ್ಸ್ ಮಾಡೋರಿಗೆ ಇವಾಗ ಒಂದು ಟೈಮರ್ ಆಪ್ಷನ್ ಬಂದಿದೆ. ನೀವು ವೀಡಿಯೋನ ಶೂಟ್ ಮಾಡೋಕ್ಕಿಂತ ಮುಂಚೆನೇ ನಿಮಗೆ 3, 2, 1 ಅಂತ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮರ್ನ 3 ಸೆಕೆಂಡು ಮಾಡಿದ್ದಾರೆ, 10 ಸೆಕೆಂಡು ಕೂಡ ಮಾಡಿದ್ದಾರೆ. ಇದು ಇನ್ನು ಮುಂದೆ ಶಾರ್ಟ್ಸ್ನ ಉಪಯೋಗಿಸೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಅಪ್ಡೇಟ್ ಅಂತ ನಾನೇನು ಕನ್ಸಿಡರ್ ಮಾಡಲಿಲ್ಲ, ಅದಕ್ಕೋಸ್ಕರ ಹೇಳಿಲ್ಲ. ಆಮೇಲೆ ಇನ್ನೊಂದು ಸಣ್ಣ ಅಪ್ಡೇಟು ಅದನ್ನ ಹೇಳ್ಬಿಡ್ತೀನಿ. ಸೊ ಆ್ಯಕ್ಚುಲಿ ಏನು ಅಂತಂದರೆ, ಸೊ ನೀವು ಯೂಟ್ಯೂಬಲ್ಲಿ ಏನು ಅಂದರೆ ಲೈಕ್ ಡ್ಯಾಶ್ಬೋರ್ಡ್ ಏನು ನೋಡ್ತಾ ಇದ್ರಿ, ವ್ಯೂಸು, ಅನಾಲಿಟಿಕ್ಸು, ಸಬ್ಸ್ಕ್ರೈಬರ್ಸ್ ಇದೆಲ್ಲ, ಇದನ್ನು ಕೂಡ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಇನ್ನು ಸದ್ಯಕ್ಕೆ ಏನೇನು ಇಂಪ್ರೂವ್ಮೆಂಟ್ಸ್ ಮಾಡ್ತೀವಿ ಅಂತ ಹೇಳಿಲ್ಲ. ಸೊ ಇದು ಕೂಡ ಸದ್ಯದಲ್ಲೇ ಜಾಸ್ತಿ ಇಂಪ್ರೂವ್ಮೆಂಟ್ಸ್ ಆಗುತ್ತಂತೆ. ಇದಿಷ್ಟು ಹೊಸ ಹೊಸ ಅಪ್ಡೇಟ್ಸ್ಗಳು. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.